ರಾಜಧಾನಿ ಬೆಂಗಳೂರು ಹೊರತುಪಡಿಸಿ ಇತರ ಜಿಲ್ಲೆಗಳಲ್ಲಿ ಕೈಗಾರಿಕಾ ಅಭಿವೃದ್ಧಿಗೆ ರಾಜ್ಯ ಸರ್ಕಾರ ವಿಶೇಷ ಆದ್ಯತೆ ನೀಡಿದೆ ಎಂದು ಬೃಹತ್ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಬೆಳಗಾವಿಯಲ್ಲಿಂದು ಹೇಳಿದ್ದಾರೆ.
ರಿಯಾಯಿತಿಗಳನ್ನು
ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಸೇರಿದಂತೆ ರಾಜ್ಯದೆಲ್ಲೆಡೆ ಉದ್ಯಮ ಆರಂಭಿಸುವ ಉದ್ದಿಮೆಗಳಿಗೆ ಸರ್ಕಾರ ವಿಶೇಷ ಸೌಲಭ್ಯ ನೀಡಲಿದೆ.
ಬಿಯಾಂಡ್ ಬ್ಯಾಂಗ್ಳೂರ್
ಅದನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಮನವರಿಕೆ ಮಾಡಿಕೊಡಲಾಗುವುದು ಎಂದು ತಿಳಿಸಿದರು. ಉತ್ತರ ಕರ್ನಾಟಕದಲ್ಲಿ ಕೈಗಾರಿಕಾ ಅಭಿವೃದ್ಧಿ ಬಗ್ಗೆ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ವಹಿಸಿಲ್ಲ. ಮಾಹಿತಿ ಮತ್ತು ಜೈವಿಕ ತಂತ್ರಜ್ಞಾನ ಉದ್ದಿಮೆದಾರರು ಬೆಂಗಳೂರು ಮತ್ತು ಸುತ್ತಮುತ್ತ ಉದ್ಯಮ ಸ್ಥಾಪನೆಗೆ ಮುಂದಾಗುತ್ತಿದ್ದಾರೆ. ರಾಜ್ಯದ ಇತರ ಜಿಲ್ಲೆಗಳಲ್ಲೂ ಉದ್ಯಮ ಸ್ಥಾಪನೆ ಮಾಡುವಂತೆ ಮನವಿ ಮಾಡಲಾಗುವುದು ಎಂದು ಹೇಳಿದರು. ಬೆಳಗಾವಿ ಹುಬ್ಬಳ್ಳಿ ಮಧ್ಯೆ ಸ್ಟಾರ್ಟ್ಅಪ್ ಪಾರ್ಕ್ ನಿರ್ಮಾಣ ಮಾಡುವ ಉದ್ದೇಶ ಸರ್ಕಾರಕ್ಕಿದೆ. ಈ ನಿಟ್ಟಿನಲ್ಲಿ ಚಿಂತನೆ ನಡೆದಿದೆ ಎಂದು ಅವರು ತಿಳಿಸಿದರು.
ಅವರಿಗೆ ನಾವು ಮನವೊಲಿಸ್ತಾ ಇದ್ದೀವಿ. ನೀವು ಹೋದರೆ, ಬಿಜಾಪುರಕ್ಕೆ ಹೋದರೆ, ಗುಲ್ಬರ್ಗಕ್ಕೆ ಹೋದರೆ, ಹುಬ್ಳಿಗೆ ಹೋದರೆ ನಿಮಗೆ ಇನ್ಸೆಂಟಿವ್ ಸಿಗ್ತದೆ, ಇಲ್ಲಿ ಇನ್ಸೆಂಟಿವ್ ಸಿಕ್ಕಲ್ಲ, ನೀವು ಹೋಗಿ ಅಂತೇಳಿ ಅವರು ಮನವೊಲಿಸುವಂಥ ಬಿಯಾಂಡ್ ಬ್ಯಾಂಗ್ಳೂರ್ ನಾವು ಇದನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ IT ಮತ್ತು BT, ನಮ್ಮ ಗ್ಲೋಬಲ್ ಕೆಪಬಿಲಿಟಿ ಸೆಂಟರ್ಸು, ಆಮೇಲೆ ನಿಮ್ಮ ಡಾಟಾ ಸೆಂಟರ್ಸು, ಆಮೇಲೆ ನಿಮ್ಮ ಎಲ್ಲನೂ ಕೂಡ ಈ design centres, innovation research institutes, IT BTದಲ್ಲಿ they ask around Bangalore 50 kilometers. ನಮ್ಮ ದುರ್ದೈವಶಾತ್ ನಮಗೆ ಪೋರ್ಟ್ಗಳು ಹೇಳ್ಕೊಳ್ಳೋಂಥ ಅವ್ರಿಗೆ ಪೋರ್ಟ್ಸ್ ನಮ್ಮದಿಲ್ಲ. ಆ ಪೋರ್ಟನ್ನು ಕೂಡ ನಾವು ಚಿಂತನೆಯಲ್ಲಿ ಪೋರ್ಟ್ ಎಕ್ಸ್ಪಾನ್ಷನ್ ಮಾಡಬೇಕು.